ಹಿಂಗಾಗೈತೆ ಅಂದ್ರೆ ಹಳ್ಯಾಣ ಮನೆಗೆ ಹೋಗಬಾರ್ದು ನಾನು. ಊರು ಗೌಡ್ರ ಮನೆಗೆ ಹೋಗ್ಬೇಕು ನಾ. ಗೌಡ್ರು ಕರ್ಸತ್ತಾರಲ್ಲ ಅವನ್ನ, ಹಳ್ಯಾಣ ಕರ್ಸತ್ತಾರ ಅವ್ರು ಗೌಡ್ರ ಮನೆಗೆ ಹೋದ್ನಿಂದಾಗ. ಅದ ಬರೋಬ್ಬರಿ ಆಗತ್ತೆ. ಗೌಡ್ರು ಅದಾರ ಮಲ್ಲಿ ನೋಡ್ಲ ಮನೆಗೆ. ಗೌಡ್ರ, ಗೌಡ್ರ, ನಮಸ್ಕಾರ ಗೌಡ್ರ, ನಮಸ್ಕಾರ ರೀ.
ಹಾಂ, ನಮಸ್ಕಾರ ನಮಸ್ಕಾರ.
ನಿಮ್ಮ ಕಡೆ ಬಂದ ನೋಡ್ರಿ ಗೌಡ್ರ.
ನನ್ನ ಕಡೆನಾ?
ಹ್ಞೂ ರೀ.
ಏನು ಕೆಲಸ ಇತ್ತೇನ?
ಹ್ಞೂ ರೀ, ಕೆಲ್ಸ ಇತ್ತು ರೀ.
ಏನು ಹೇಳ?
ನಮ್ಮ ಟಪರಿ ಒಂದು ಸ್ವಲ್ಪ ನ್ಯಾಯ ಇತ್ತಲ್ರಿ.
ನ್ಯಾಯ?
ಹ್ಞೂ ರೀ.
ಟಪರೇ ನ್ಯಾಯ?
ಹ್ಞೂ ರೀ.
ಏನಂತ ಹೇಳ?
ನೋಡ್ರಿ, ಮಾಡ್ಕೊಂತಿಲ್ಲ ಅಂತೇಳಿ ಹೊಲನ ಕೊಟ್ಟನೆ.
ಯಾರಿಗೆ ಯಾರಿಗೆ ಟಪ್ರಿಯಾಗ?
ಅವ ಟಪರಿಯಾಗ ರೀ.
ಹಾಂ.
ಹೊಲ ಕೊಟ್ಟಿಂದ ಈ ದಿನ ಮಾಡ್ತಿದ್ರಿ ಹೊಲ.
ಹ್ಞೂ.
ಈಗ ಏಕಾಏಕಿ ಹೊಲನ ಮಾಡಲ್ಲಾಗೇನ್ರಿ ಅವ.
ಈಗೇನ ಒಲ್ಲೆಲ್ಲಕತ್ತೆ ಅಣ್ಣ?
ಹೊಲ ಅನ್ನೋದು ಎಷ್ಟು ಹಾಕ್ರಿ, ಹೊಲ ಸನಿಕ ಹೋಗಲ್ಲಾಗೇನವ. ಒಟ್ಟು ಹೊಲ ಮಾಡೋದಿಲ್ಲ ಅಂತ ಹೇಳಿ ಕೂತ್ ಬಿಟ್ಟಾನ್ರಿ.
ಅಲ್ಲ, ಪುಕ್ಕಟ್ಟು ಹೊಲ ಕೊಟ್ಟು ಮಾಡ್ಕೊಂತೀನಿ ಅಂತೇಳಿ ಕೊಟ್ಟು ನಿಂದೇನು ತಪ್ಪಲ್ಲ.
ಹ್ಞೂ ರೀ.
ಮತ್ತು ನಾವು ಒಟ್ಟ ಹೊಲಾನ ಬಾಲಿ ಅಂದ್ರೆ ಸೊಕ್ಕಲ್ಲ ನಮಗಂದ ಅವಂದ. ತಡೀನಿ, ಫೋನ್ ಹಚ್ತಾನ ಹೋಗೋ, ಫೋನ್ ಹಚ್ಚಿ ಕರೆಸ್ತಾನೆ, ವಿಚಾರ ಮಾಡ್ತಾನತ್.
ಕರ್ಸ್ರಿ ಅಟ್ಟ, ವಿಚಾರ ಮಾಡ್ರಿ. ಅದಕ್ಕೆ ನೀವು ಇದನ್ನ ಬಗೆಹರಿಸ್ರಿ ಅಂತೇಳಿ ಬಂದನ್ರಿ.
ಇಲ್ಲ, ಅವನೊಂದು ಸೊಕ್ಕನು ಐತಿ. ಏನುವಾ ಮಾಡಿ ನಮ್ಮ ಹಳ್ಳ ಕೊಟ್ಟು ಜಾಲಿ ಸಾವಿರಕ್ಕೋ ಸೂಬಾಬಲ್ ಐತಿ, ಎಲ್ಲ ಐತಿ, ಹಾಕ್ಲ ಹರಿ ಎಲ್ಲ ಒಟ್ಟು ಹರಿಗೆ ಕೊಡ್ತಾನೆ. ಡೋನ್ಯಾಂದು ಸುರ್ಪಾನ್ ಹಾಕ್ಲ ಎಲ್ಲ ಅವಾಗ ಕೊಡ್ತಾನೆ.
ಹ್ಞೂ.
ಕೊಟ್ಟರು ಒಂದಿಟ್ಟು ಸೊಕ್ಕಿನೇನ ಅದ ನಮಗ ಅವ. ಅಲ್ಲ, ಈಗ ಪರಾನಿಗ ನೀ ಎಲ್ಲ ಹೊಲ ಕೊಟ್ಟು ಎಲ್ಲ ಕೊಟ್ಟು ಸುಮ್ಮ ಮಾಡ್ಕೊಂತಿಂದಕ್ಕೆ ನಿನ್ನ ಹೆಸರು ಹೇಳ್ಕೊಂಡು ಹೊಲಕ್ಕೆ ಏನು ಬ್ಯಾನ್ ಮಗ ಅವಂಗ?
ಅವಂಗೇನು ಸೊಕ್ಕಿಲ್ರಿ ಕರೆ, ಆದ್ರೆ ಭಾಳ ಚಲೋ ಅದಾನ್ರಿ, ಭಾಳ ಚಲೋ ಅದಾನ್ರಿ ಕರೆ. ಅವ್ಗೆ ಏನಾಗೈತೆ ಒಟ್ಟ ಅವ್ನು ಹೊಲ ಒಟ್ಟು ನಿನ್ನ ಹೊಲ ಒಲ್ಲೆಪ್ಪ ಅಂದ್ ಬಿಟ್ಟು ಬಿಟ್ಟಾನ್ರಿ.
ಹಸ್ತನ ತಡೀನಿ, ಹಸ್ತನ ತಡಿ, ಏನೇ ಐತಿ ನೋಡು. ಹಲೋ, ಏ ಟಪ್ರೇ, ಏ ನಮ್ಮ ಮನೆ ಕಡೆ ಬಾರೋ ಇಲ್ಲಿ. ಏ ಬಾರೋ, ಹೇಳಿದ್ ಕೇಳ್ತೈತಿಲ್ಲ. ಹಾಂ, ದೌಡ್ ಬಾ. ಹಾಂ ಬಾ, ಬರ್ತಾನೆ ತಡಿ.
ಬರ್ದಾಂತ್ರಿ.
ಹ್ಞೂ.
ಬಂದ್ರೆ ಭಾಳ ಚಲೋ ಆತ್ರಿ, ಅದನ್ನ ಬಗೆಹರಿಸಿ ಬಿಡಾತ್ರಿ.
ಅವನು ಮಂಗ್ಯಾನ ಮಗ ಗೌಡ ನಮ್ಮನ್ನ ಬಾಳೆನ ಒಳಗ ಹಚ್ಚಿದ, ನಮ್ಮ ಸಂಸಾರ ಅಳಗ ಹಚ್ಚಿದವ. ನೀನು ಅವನು ಮತ್ತೆ ಬಾತಿಗೆ ಫೋನ್ ಹಚ್ಚಾನ. ಅವನು ಅವನು ಮಂಗಿ ಅವನು ಹೆಸರು ಕೇಳಿದ್ರೆ ಸಣ್ಣಗೆ ಅವನು ಅಡ್ಗೆ ಕಟ್ಟದ ಹೊಳಿ ಚಲ ಅನ್ಕತೆ. ಏನು ಮಾಡ್ದೆ ಅವನು? ಅವನು ನಮ್ಮ ಬಿಲ್ಕ ಕಡ್ಸ್ಯಾರ ನೋಡ್ರಿ ಮಗನ ಅವನು. ಅವನ ಒಂದೇ ನನಗೆ ಏನಾರ ಅಂದ್ರೆ ಇಪ್ಪ ಏನು ಹೇಳಿ. ಹಾಂ ಗಪ್ಪ ಟಪ್ಕಲತ್ತಿ ಕಂಪಕಲ್ಲಿಗೆ ಮೊದಲು ಕೊಡ್ಲಿ ಮಸಿದ್ದೀನಿ, ಕೊಡ್ಲಿ ಮೊದಲು ಹೊಡ್ತಾ ಹೊಡ್ರನ ರುಂಡ್ ಹೋಗಿ ಹೊಂಡದಾಗ ಒಂದು ಜಿಗದ್ ಬೀಳ್ಬೇಕ. ಅವ್ನು ಮಂಗ್ಯಾನ ಮಗ ಓದ್ ಚಂದ ಮಂಗ್ಯಾನ ಮಗ ಗೌಡ ನಮ್ಮ ದೊಡ್ಡ ಕೆರ ಬಿಟ್ಟು ಹೋಗ್ಯಾನಂದ್ರ ಇವತ್ತು ಆಹಾರನ. ಮನಿನ ಹಡ್ಡಿ ಯಾಕೆ ಇಲ್ಲಿ ಬಂದಾನು? ಇವನ ಬಂದಾನೋ ಇದೇನು ಗೌಡನ ಇವನು ಕಡ್ಸ್ಯಾನೋ ಏನೂ ತಿಳಿಯವಲ್ಲ ಇವ್ರ ಗತ್ತ. ಏನು ಇಬ್ಬರದು ಒಂದೈತೆ ಗೊತ್ತ.
ಗೌಡ್ರ ಗೌಡ್ರ
ಕೊಡ್ಲಿ ತಗೊಂಡೋಳಿ ಏನು ಹಾರಾಡ್ಸ್ಕೋತೇನು? ಇದು ಬಂದನವ ಮತ್ತೆ ಏನೇನ ಹೇಳದ?
ಈ ಮಗನ ಸೊಕ್ಕ ಭಾಳ ಐತ್ರಿ. ಯಾವ್ದ್ರಾಗ ಒಂದು ತೀರ್ಮಾನ ಮಾಡಿಬಿಡ್ರಿ ನೀವು. ಹೊಲ ಕೊಟ್ಟನ ಎಲ್ಲ ಕೊಟ್ಟನ ಮಾಡ್ಕೊಂತಿರ್ಲಕ್ ಮೇಳಿಲ್ರಿ ಈ ಮಗ.
ಟಪ್ರಿಯ ಯಾಕೋ?
ನೋಡ ಮಗ, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲ ಹೆಂಗೆ ನಾಟಕ ಮಾಡ್ತಾನೆ ಮಗ. ಗೌಡ, ನೀ ಊರಿಗೆ ಗೌಡ ಇರ್ಬೇಕ, ನಾ ತ್ವಾಳ ತ್ವಾಳ ಮುಂದಿನ ನಾನಂಗಲ್ಲ ತ್ವಾಳಿಗೇನಿದು.
ಏ ಟಪ್ರಿಯ, ನಾ ಏನು ಹೇಳೋದು ಕೇಳಿಸ್ತತಿಲ್ಲ ಅಲ್ವೋ? ಏನೇನಾಗೈತೆ ಮತ್ತವ ಹೊಲ ಕೊಟ್ಟನತ್ತ, ಕೊಟ್ಟಿದ್ರೆ ಕರೆ ಏನು ಸುಳ್ಳ?
ನೋಡ್ರಿ, ನ್ಯಾಯ ತಗೊಂಡ ನಿಮ್ಮ ಮನ್ತ್ಯಾಗ ಬಂದಾನ ನಿಮ್ಮ ಮನೆಗೆ.
ಹಾ,
ಮೊದಲ ಅವ್ನು ಕೇಳ್ರಿ, ನಾ ಹಿಂದಾಡೆ ಮಾತಾಡ್ತೀನ, ನಾನು ನಮ್ಮ ಮಾತಾಡ ಬೇರೆ ನಾನು ಕೇಳ್ರ ಅವ್ನು ಮೊದಲ.
ಎಷ್ಟು ಸೊಕ್ಕ ಬಂದ ನೋಡ್ರಿ ಈ ಸುಳಿ ಮಗ.
ಅವಂಗ ಸೊಕ್ಕ ಬರ್ಲಿ, ನೀನು ಒಂದು ಸ್ವಲ್ಪ ಸಮಾಧಾನ ಇರ, ಯಾಕಂದ್ರೆ ಶಾಂತದಿಂದ ಬಗೆಹರಿಸ್ಬೇಕಾಕತಿ.
ಏನ್ರಿ ಎಷ್ಟು ದಿನ ಪುಕ್ಕಟ ಹೊಲ ಕೊಟ್ಟನ ಏನ್ ಸಾಧ್ಯತೆ ಇರತ್ರಿ?
ನೋಡು, ಉಗುರಿಲೇ ಹೋಗುದು, ಕೊಡ್ಲಿ ಹಚ್ಚಬಾರ್ದ, ಹಂಗೆಲ್ಲ ಮಾತಾಡಬಾರ್ದ.
ಮತ್ತೆ ಕೊಡ್ಲಿ ತಂದ ಅದಾನ್ರಲ್ಲ ಅವ.
ಯಾಕಂದ್ರೆ ಅವು ನಾ ಇಲ್ಲ ಒಟ್ಟು ನೀವು ಬಗೆಹರಿಸಿದ್ರೆ ಸಾಕಿಲ್ಲ, ಒಟ್ಟು ಬಗೆಹರಿಸ್ತಾನ ಅವು, ಹಂಗೇನು ಮಾತಾಡಬಾರ್ದ.
ಬಗೆಹರಿಸ್ಬೇಡ್ರಿ ನೀವು.
ಯಾಕಂದ್ರೆ ಈಟ್ ಇದ್ದಿದ್ದು ಹಿಡ್ದು ಆಡ್ದು ಮಾಡಬಾರ್ದ.
ಆಯ್ತು ರೀ, ನೀವು ಹೆಂಗೆ ಬಗೆಹರಿಸ್ತೀರ ಸರ್ ಒಟ್ಟ ನಮ್ಮದು
ಬಗೆಹರಿಸ್ತಾನೆ. ಏ ಟಪ್ರೇ,
ಹೇಳ್ರಿ ಗೌಡ್ರ.
ಇವ ನಿನಗೆ ಹೊಲ ಕೊಟ್ಟಿದ್ದು ಕರೆ ಐತೇನಿಲ್ಲ ಅಂದ್ರೆ ಯಾರ್ದು ಸುಳ್ಳ ಯಾರ್ದು ಕರೆ ತಿಳ್ಕೊಬೇಕೀಗ. ನೀ ಏನು ಹೊಲ ಕೊಟ್ಟೇನಿಲ್ಲ ಅವಂಗ?
ಎಲ್ಲ ಅದ ಮಾಡಿ ಕೇಳ್ರಿ ಅವನ.
ಕೊಟ್ಟಾನಿಲ್ಲ ಹೊಲ?
ಹೊಲ ಕೊಟ್ಟಿದ್ ಕರೆ ಐತ್ರಲ್ಲ,
ಹೊಲ ಕೊಟ್ಟಿದ್ದು ಕರೆ ಐತೆ. ಏನು 1 ರೂಪಾಯಿ ತಗೊಳಾರ್ದ ಒಟ್ಟು ನಿನಗ ಕೊಟ್ಟಾನ, ಮಾಡ್ಕೊಂತಿಲ್ಲ ಕೊಟ್ಟಾನ.
ಹೊಲ ಕೊಟ್ಟಾನಲ್ಲ. ಹ್ಞೂ ರೀ.
ಮತ್ತು ಅಲ್ಲೋ ಮಾಡ್ಕೊಂತಿಲ್ಲ ಹೊಲ ಪುಕ್ಕಟ ಕೊಟ್ಟಾನಂದ್ರೆ ಆ ಹೊಲದಾಗ ಚಂದಗೆ ಗಳೆ ಹೊಡೆದ ಬಿತ್ಕೆಂದು ಬೆಳೆ ತಗೊಳಕ ನಿನಗೇನು ಬ್ಯಾನಿಪ?
ನೋಡ್ರಿ ಅವ್ರ, ಹೊಲ ಕೊಟ್ಟದಂದ್ರು ಕರೆ ಐತ್ರಿ.
ಹೊಲ ಕೊಟ್ಟಿದ್ದು ಕರೆ ಐತಿ.
ಹಾಂ ರೀ.
ಹಾಂ
ಹೊಲ ಎಲ್ಲ ಲೆವೆಲಿಂಗ್ ಮಾಡಿದ್ನಿ, ಕಂಟಿ ಕಡ್ದ್ನಿ, ಎಲ್ಲ ಗಳೆ ಹೊಡೆದ್ನಿ, ಮಡಕಿ ಹೊಡೆದ್ನಿ, ನೇಗ್ಲಿ ಹೊಡೆದ್ನಿ.
ಹಾಂ
ಹೊಡೆದಕ್ಕಿಂದ ಇನ್ನೇನು ಒಟ್ಟ ಬೀಜ ಬಿತ್ತಬೇಕಂತ ಕೂತಿದ್ದೀನ್ರಿ.
ಹಾಂ ಹಾಂ ಹಾಂ
ಹಸಿ ಆಗೈತಿಲ್ಲ ತಿಳ್ಕಿಂದ ಹೊಲಕ್ಕ ನೋಡಕ್ ಹೋಗಿದ್ದೀನಿ ರೀ.
ಹಾಂ.
ಅಲ್ಲಿ ಹೊಲದಾಗ ಹುಲಿ ಹೆಜ್ಜೆ ಮೂಡಿದ್ರಿ ಗೌಡ್ರ. ಹುಲಿ ಹೆಜ್ಜೆ ಬಿದ್ದಂದ್ರಿ ಹುಲಿ ಮೆಟ್ಟ ಮಾಡತ್ ಹೇಳ್ರಿ, ನಾ ಮನಸ್ಸಿಗೆ ಖಾತ್ರಿ ಮಾಡ್ಕೊಂಡ್ರಿ. ಮತ್ತೆ ಹುಲಿ ಮೆಟ್ಟ ಮಾಡಿದಂದ್ರ ಒಂದಿಲ್ಲ ಒಂದಿನ ನಾ ಹುಲಿ ತಿತ್ತ ಹೇಳಿ ಅದಕ್ಕ ಆ ಹುಲಿಗಂಜಿ ಹೊಲದ ಬಿಟ್ರಿ ಗೌಡ್ರನ.
ನೀವು ಹೊಲ ಕೊಟ್ಟಿದ್ದು ಕರೆ ಐತಿ, ನೀವು ಹೊಲ ಮಾಡಿದ್ದು ಕರೆ ಐತಿ, ಅಲ್ಲಿ ಹೊಲದಾಗ ಹುಲಿ ಬಂದಿದ್ದು ಕರೆ ಐತಿ, ಹೊಲದಾಗ ಹುಲಿ ಬಂದಿದ್ದು ಕರೆ ಐತಿ, ಹೊಲದಾಗ ಹುಲಿ ಹೆಜ್ಜೆ ಬಿದ್ದಿದ್ದು ಕರೆ ಐತಿ.
ಹ್ಞೂ ರೀ. ಹ್ಞೂ
ಆದ್ರೆ ಇನ್ನೊಂದೇನು, ಆ ಹುಲಿ ಆ ಹೊಲಕ್ಕೆ ಬಂದೈತಿ, ಆದ್ರೆ ಹೊಲದಾಗ ಹುಲಿ ಇಲ್ಲ, ಮೆಟ್ಟನು ಮಾಡಿಲ್ಲ, ಹುಲಿ ಹೊಲಿನೂ ಬರೋದಿಲ್ಲ. ಯಾಕಂತಂದ್ರೆ ಆ ಹೊಲದ ದಂಡಿಗೆ ಒಂದು ಹಳ್ಳ ಐತಿ, ಐತಿಲ್ಲ ಐತಿಲ್ಲ?
ಹಾಂ ಐತ್ರಿ ಅಲ್ಲಿ. ಹಾಂ ಐತ್ರಿ.
ಅದ್ರಾಗ ನೀನು
ಹೌದ್ರಿ,
ಪುಂಡಿನಾರ ಕಲ್ನಾರ್ ಪಡಿ ಒಗೆದಿದ್ದೆ ಅಲ್ಲಿ, ಹಾಕಿದ್ದಿಲ್ಲ?
ಹಾಕಿದ್ರಿ ನಾ ನಾರ್ ಮಾಡ್ಲಕ್ಕ.
ಹಾಂ, ನಾರು ಮಾಡ್ಲಕ್ಕೆ ಹಾಕಿದ್ ನೋಡ.
ಹೌದ್ರಿ.
ಹುಲಿ ನೀರಡಿಸಿ ನೀರು ಕುಡ್ಲಾಕ ಹೋಗಿತ್ತ, ಹುಲಿ ನೀರಡಿಸಿ ನೀರು ಕುಡ್ಲಾಕ ಹೋಗಿತ್ತ ಅಲ್ಲಿ.
ಹ್ಞೂ ರೀ.
ಅದು ಏನು ನೀ ಹಾಕಿದ ಕಲ್ನಾರ್ ಪಡಿ ಪುಂಡಿ ನಾರ ಒಮ್ಮೆ ಗಮ್ಮತ್ ಬಂದ್ಬಿಡ್ತ.
ಹಾಂ ಹಾಂ ಹ್ಞೂ
ಅದಕ್ಕೆ ಗಮ್ಮತ್ ಹುಲಿಗೆ ಏನು ಹೊಲಸು ಬತ್ತು ಅದಕ್ಕಂತೇಳಿ ಅದು ಹುಲಿ ನೀರ್ನು ಕುಡ್ದಿಲ್ಲ, ನೋಡೈತಿ ಬರೇ ದಾಟಿ ಹೋಗ್ಬಿಟ್ಟೈತಿ.
ಹ್ಞೂ ರೀ.
ಇನ್ನು ಆ ಹುಲಿ ಎಂದೆಂದು ಹೊಳೆ ಬರುದಿಲ್ಲ. ಈ ಇದು ಈ ನೀರಾಗ ಇಟ್ಟು ಹೊಲಸೈತಿ ಅನ್ನೋದು ತಿಳಿದೈತಿ, ಅದಕ್ಕೆ ಹೆಸ್ಕೊಂಡ್ಬಿಟ್ಟೈತಿ ಅದ, ಅದು ಹೊಳ್ಳಿನೂ ಬರುದಿಲ್ಲ. ಆ ಹುಲಿಗೆ ನೀ ಅನ್ಸಬೇಡ.
ಏನು ಇದು ಗೌಡ್ರ ಕಲ್ಲಾರ ಪಡಿ ಹುಣ್ಣಿನಾರ ಹಿಂಗೆ ಹೇಳತ್ತಾರಲ್ಲ ಹಳ್ಳ
ಅಮ್ಮ ನಿನಗೆ ತಿಳಿಲಿದ ಅದನ್ನೆಲ್ಲ ನಿನಗೆ ಮನೆಗೆ ಹೋಗಿ ಹೇಳ್ತೇನೆ, ಅದು ತಿಳಿಯೋರಿಗೆ ತಿಳಿದೈತಿ.
ಹಿಂಗ.
ಹಾಂ ಸುಮ್ ಕುಂದ್ರಿ ಗೌಡ್ರ. ನನ್ನೊಂದು ಮಾತ್ರಿ,
ಮತ್ತೇನಾತು?
ಈಗ ಹುಲಿ ಒಮ್ಮೆ ಬಂದತಲ್ಲಿ ನೀವು ರೀ ಹೋಗಿದ್ದ ಹೇಳ್ತೀರಿ, ಬರಂಗಿಲ್ಲ ಹೇಳ್ತೀರಿ, ಬರುದಿಲ್ಲ ಏನ್ ಗ್ಯಾರಂಟಿ ರೀ?
ಹ್ಞೂ ಹಾಂ ಹಾಂ.
ಹುಲಿ ಗುಣ ಏನದ ಅವ್ನು ಹೇಳ ನಿನಗೆ?
ಹ್ಞೂ ರೀ.
ಹುಲಿ ಹಸದು ಸಾಯ್ತೈತಿ ಕರೆ, ಅದ ಹುಲ್ಲು ತಿನ್ನಂಗಿಲ್ಲ, ಹೊಲಸು ನೀರು ಕುಡಿಯಂಗಿಲ್ಲ.
ಹಾಂ.
ಅದು ಕಾಳ್ಜನ ಹರಿತೈತಿ, ಕಾಳ್ಜನ ಹರಿತೈತಿ, ರಕ್ತನ ಕುಡಿತೈತಿ, ಬಿಸಿ ರಕ್ತನ ಕುಡಿತೈತಿ ಅದ.
ಹಾಂ, ಬರ ಬರೀ ಬರ.
ಅಲ್ಲಿ ಕೆಟ್ಟ ಹೊಲಸೈತೆ, ಎಂದು ಬರದಲ್ಲ ಹುಲಿದಂತರೂ ತಲೆಯಲ್ಲಿ ತೆಗೆದು ಹಾಕ್ನಿ.
ಆತಡ್ರಿ ಗೌಡ್ರ.
ಒಟ್ಟ ನೀನು ಹೊಲ ಈಗ ಹರಿಗೇನು ಇದು ಮಾಡಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟಿಲ್ಲ, ಹೋಗ್ಕೆಂದು ಬಿತ್ತಿಕೆಂದ ಬೆಳೆ ತಕೊಂಬೇಡ.
ಹ್ಞೂ. ಆತಡ್ರಿ ಗೌಡ್ರ.
ಹುಲಿದ ಒಟ್ಟ ಟೆನ್ಷನ್ ಮಾಡ್ಕೋಬೇಡ.
ಆತ್ರಿ.
ಹೋರಿಗೆ ನ್ಯಾಯ ಸುದ್ದ ಆತಿಲ್ಲ, ಹೋರಿ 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 ಹೋರಿ.
ಸುಧಾತಡ್ರಿ ಗೌಡ್ರ.
ಏನು ಇದು ನ್ಯಾಯ ಬಗೆಹರ್ತ?
ಏ ಬಗೆಹರಿಸಲಿಲ್ಲ ಮತ್ತೆ ಈಗ.
ಏನು ಅಲ್ಲಿ ಇಬ್ರು ಹತ್ತೋದಕ್ಕೆ ಹುಲಿ ಕಾಟು ಏನು ಕತ್ತು ಏನು ಹುಲಿ ನ್ಯಾಯ ಇದು ಏನೂ ಗೊತ್ತಾಗಲಿಲ್ಲ.
ಏ ಮಮ್ಮ, ಎಲ್ಲ ಅದನ್ನ ನೀವು ದಾರ್ಯಾಗ ಹೋಗೋದು ಹೇಳ್ತೀನಿ ಬಾ, ಎಲ್ಲ ನ್ಯಾಯ ಬಗೆಹರಿಸ ಬಾನಿ.
ಎಲ್ಲಿಂದ ಬಗೆಹರ್ತ?
ಬಗೆಹರಿಸಲಿ ಮತ್ತೆ ನ್ಯಾಯ.
ಈಗ ಏನು ಇದು ಆಮ್ಯಾಗ ಹೇಳ್ತಾನಂದು ಹೇಳ್ಯಾರ ಹೇಳ ಅದನ್ನ ನನಗೆ ಏನು ತಿಳಿದೇ ಇಲ್ಲಪ್ಪ ಅದ.
ಏ ಮಾಮ, ಅದು ಒಂದ್ ದಿನ ಏನಾಗಿತ್ತಂದ್ರ ಹೇಳ್ತೀನಿ ಬಾ ಇಲ್ಲಿ.
ಹ್ಞೂ ಹಾಂ, ಹಿಂಗಾಗಿತ್ತ ಇದು ಒಗ್ಗೋಣ ಮಂಜಾಳ ಇಲ್ಲಿ ನನಗೇನು ಗೊತ್ತಾಗಲಿಲ್ಲ.
ಮಾಮ ಹಿಂಗತ್ತ ಅವನು ಸಿಟ್ಟಿಗೇರಿ ಕಡದ ಬಿಡ್ಬೇಕಂತ ಹೇಳಿ ಬಾಟ್ಲಿ ತಗೊಂಬಂದಿನ.
ಏ ಬ್ಯಾಡ ಬೇಡ ಬರ ಬ್ಯಾಡ ಬೇಡ ಹೋಗೋದು ಬಿಡ ಹೋಲೆ.
ಮಾಮ, ಮತ್ತೆ ನಿನ್ನ ಮಗಳಿಗೆ ಅದನ್ನ ಹೇಳುದು ಹೆಂಗ ಅದನ್ನ ವಯಸ್ಸಿ?
ಏ ಅವನು ಅವನು ಅದಕ್ಕೆ ಹುಸ್ತಳಿಗೆ ಅದಕ್ಕೇನು ಹೇಳ್ತೀವಿ ಮಾರ, ಅದಕ್ಕೇನು ಹೇಳ್ಬೇಡ, ಒಂದು ಐಡಿಯಾ ಮಾಡೋದು ಗಪ್ಪ.
ಮತ್ತ ಹೆಂಗ? ಹಾ, ಇದು ಬರ್ಬೇಕತ್ ಮಾಮ.
ಬರೋಗತ್ತಲ್ಲ ಅಷ್ಟ ಮಾಡು ಮಾಡಿ ನಡಿ.
ಹಾ, ಹಿಂಗ ಮಾಡೋಣ, ಬರಬರಿ ಆಕತಿ, ಆಕಿಗೆ ಗೊತ್ತಾಗೋದಿಲ್ಲ.
ಹಾಂ
ಹಾ
ನಡಿ.
ಮಾಮ, ಮಗಳನ್ನ ಕಳ್ಸಿಬಿಡಪ್ಪ, ಹೋಗಿ ಅಲ್ಲಿ ಕುರಿ ಪಾರಿ ಮೇಸಾರಿ ಯಾರು ಇಲ್ಲ.
ಹಾಂ ಕಳ್ಸನ್ ಕಳ್ಸನ ಕೊಂದ್ರ. ಯವ್ವ ಮಗಳೇ ಬೀರು
ಓ ಅಪ್ಪ,
ಬಾ ಬಾ ಇಲ್ಲಿ.
ಅಲ್ಲಿ ಕುರಿಯಾಗ ಮತ್ತೊಬ್ಬರು ಹಚ್ಚಿ ಬಂದನ,
ಹೌದು ನಿಂದು ಹೈರಾಣ ಬಟ್ಟೈತಿ.
ಭಾಳ ಹೈರಾಣ ಐತಿ. ಮರಿಗೆ ನುಚ್ಚ ನೂರಿ.
ಕುಂದ್ರ
ಎದಕ್ ಬಂದ್ರ ಅವ್ರು?
ಗೊತ್ತಿಲ್ಲ ಕುಂದ್ರ ನಿನ್ನ ಅವನು ಕುಂದ್ರಿಲ್ಲ. ಇಲ್ಲಿ ಬಾ ಇಲ್ಲಿ.
ಇಲ್ಲಿ ಕುಂದಿರ್ತಾನ ಹೇಳು. ಎದಕ್ ಬಂದಾರ ಕೇಳವ್ರು.
ಯಾಕೋ ಮಗನ ಮೊನ್ನೆ ನಮ್ಮ ಅಕ್ಕ ಏನೇನೋ ಬಾಬಾ ಹಾರಾಡ ಮಾತಾಡತ್ಲ.
ಅಯ್ಯೋ
ಮತ್ತ ಅಲ್ಲಿ ಹಾಕೋತ ಬಂದಾಳ ನಮ್ಮ ಅಕ್ಕ.
ಏ ಏನಿಲ್ಲಪ್ಪ.
ಯಾಕೆ ಅಲ್ಲ, ನೀ ಏನು ಅನ್ಲಾರ ಆಡ್ತಾಳ ನಮ್ಮ ಅಕ್ಕ.
ಏ ಏನಪ್ಪ ಹೇಳವಂಗ, ಏನ್ ಹಿಂಗ್ಯಾಕ್ ಮಾಡ್ತಂದ್ರ?
ಏ
ಕೇಳ ನೆಟ್ಗ ನೀನು, ಸುಮೀರಪ್ಪ ನೀನು. ಕೇಳ ನೆಟ್ಗ ಅವನ.
ಯಾಕೆ ಮನೆ ಬಾಳ ಹಾರಾಡತ್ಲ?
ಏ ಏನಪ್ಪ, ಏನಿದೆ, ಏನ ಮಾಡಿನ?
ಏ ಬುಟ್ಲಾರ್ ಸುಳ್ಳು ಮಗನ ಸುಮ್ ಕುಂದ್ರ.
ಅವಾಗ ಸುಮ್ ಕುಡಿಸ್ತೀಯಪ್ಪ? ಕೇಳವನ ನಾನು ಎದಕ್ ನೀ ಸತ್ತಿ ಅಂತ ಹೇಳಿ ಕಳ್ಸಿದ ನನ್ನ ಮನಿಗೆ ಹಂಗತ್ತಿರ.
ಏ ಹಂಗಾಗಿಲ್ಲ ಅದ.
ಸತ್ಯದ ಹೇಳಿದು ಒಂದು ಕಾರ್ ಐತೆ.
ಏನ್ ಕಾರಣ ಅಂತದ್ದು?
ಸೋಮ್ ಹೋದ್ರ ನಿನ್ನ ಮ್ಯಾಗ ಭಾಳ ಕಂಡಾಪಟ್ಟಿ ಕಾಳಜಿ ಅದ ನಾವು.
ಹ್ಮ್, ಅದ ನನ್ ಕಾಳಜಿ ಅದಾನ.
ನಿನ್ನ ಮ್ಯಾಗ ನಮ್ಮ ಮ್ಯಾಗ.
ಅದಕ್ಕ ನಿಮ್ಮ ಅಪ್ಪ ಸತಾನ ಹೋಗಂತ ಹೇಳಿ ಕಳಿಸ್ತಾರನ?
ಏ ನಾವು ಅಡ್ಡಿ ಹಂಗಾಗಿಲ್ಲ ಅದು. ಒಂದು ಮಾತು ಹೇಳ ನಿಂಗೆ, ಮೊನ್ನೆ ನಿಮ್ಮ ಊರಾಗ ಹುಲಿ ಬಂದಿತ್ತತ್ತ.
ಏನ? ಎಲ್ಲಿ ಹುಲಿ ಬರ್ತೈತಿ? ಸುಮ್ ಕುಂದ್ರ ನೀನು.
ಹೇ ಹೇಳ್ತಾನ ಕೇಳ, ಹುಲಿ ಬಂದಿತ್ತತ್ತ.
ಆತ್ ಹೇಳು. ಹ್ಮ್.
ಹುಲಿ ಬಂದಿದ್ದು ಹುಲಿ ಬಾಯಿಗೆ ನೀ ಸಿಕ್ಕಿಕೆ ಅಂತ ಹೇಳಿ ಏಂತ ನನಗೆ ಹಿಂಗೆ ಹೇಳಿದ್ರ ಆಕೆ ಹೋಗುದಿಲ್ಲ, ಅಪ್ಪ ಸತ್ತಾನಂತ ಹೇಳಿ ಕಳ್ಸಿದ್ರ ಹೊಕ್ಕಾಳಕ್ಕೆ ಅಂತ. ನಾನು ಏನ್ ಸಿಗ್ಬಾರ್ದು ಸಿಕ್ಕರೆ ನಾ ಸಿಗೋಲ್ಯಾಕರೆ, ನಾನು ಏನ್ ಸಿಗ್ಬಾರ್ದು ಇಂಥ ಕಾಳಜಿ ಮಾಡಿ ನಿಮ್ಮ ಅಪ್ಪ ಸತ್ತಾನ ಅಂತ ಹೇಳಿ ಕಳಿಸಿಬಿಟ್ಟಾನವ.
ಅಯ್ಯೋ ಶಿವನು, ಹಿಂಗಾತನೆ ಅಪ್ಪ.
ಹ್ಞೂ ನಾವ
ಅಯ್ಯಯ್ಯ, ನಾವು ಅವ್ರ ಮೇಲೆ ಸುಮ್ ಸುಮ್ಮನೆ ತಪ್ಪು ತಿಳ್ಕೊಂಡು ನೋಡಪ್ಪ.
ನಮ್ಮ ಮೊದಲೇ ಹೇಳಿ ಹಳೆ ಭಾಳ ಶನಿ ಮಾತು ಹೇಳಿಲ್ಲ ನಿಂಗೆ.
ಹೌದಪ್ಪ, ನೀ ಹೇಳ್ದೆ ಖರೆ. ತಡಿಯಪ್ಪ ರೀ,
ಏನಾತು
ಸಿಟ್ಟು ಮಾಡ್ಕೊಂಡ್ರೇನಾ?
ಮತ್ತ?
ಹೋಗ್ಲಿ ಬಿಡ್ರಿ. ಈಗ ಕರೆ ಕರೆದು ಹುಲಿ ಬಂದಿತ್ರಿ ನಮ್ಮೂರಿಗೆ.
ಏ ಹುಲಿ ಬಂದಿತ್ತ.
ಹೌದಾ? ನೀವು ನೋಡಿರಿ?
ಏ ನಾನ್ ನೋಡಿಲ್ಲ, ಆ ಗ್ವಾಲಾಪ್ಗಳ ರಾಮ್ ನೋಡ್ಯಾನ.
ಹಾ ಹಾ, ಮತ್ತೆ ನಿಮಗೆ ಹೆಂಗ್ ಗೊತ್ತಾತ? ಅವ್ ಹೇಳಿದೇನ್ರಿ?
ನಾ ಬರೀ ಹುಲಿ ಹೆಜ್ಜೆ ನೋಡಿನ.
ಅಯ್ಯೋ ಶಿವನ, ಹೌದ್ರಿ, ಬಂದ್ರು ಬಂದಿರ್ಬೇಕು. ಕಣ್ಣಿಗೆ ಬಿದ್ದಿಲ್ಲ ಖರೆ, ಅದ್ರ ಹೆಜ್ಜೆ ಅದಾವ ಅಂದ್ರೆ ಬಂದಿರತೈತಿ ಅದು.
ಹಾ ಮತ್ತ ಆ ಹುಲಿ ಬಾ ಎಲ್ಲಿ ನೀ ಸಿಕ್ ಸತ್ತಿಗಿದೆ ಅಂತ ಹೇಳಿ ನೀವು ನಿಮ್ ತವ್ರ ಮನೆ ಕಳ್ಸಿನ, ನಿಮ್ ಸತ್ತಾರ ಅಂತ ಹೇಳಿ ನಿಮ್ಮ ಅಪ್ಪ ಸತ್ತಾನ ಅಪ್ಪನ ಸಾಯಲ ಅಂತ ಹೇಳಿ ಕಿಂದ.
ಅಯ್ಯೋ ಅಯ್ಯಯ್ಯೋ, ಹಂಗ್ಯಾಕ್ ಮಾಡೀರಿ? ನಾನು ಬರ್ತಿದ್ನಲ್ರಿ ನಿಮ್ ಜೋಡ.
ನನ್ನ ಹೆಂಡತಿ ಮ್ಯಾಗ ನಾ ಭಾಳ ಜೀವ, ಅದಕ್ಕ ನಿನ್ ಕಳ್ಸಿನ.
ಅಯ್ಯೋ, ಮತ್ ಏನಾರ ಹುಲಿ ನೀವು ನಷ್ಟ ತಿಂದಿತ್ತಂದ್ರ ನಾ ಏನ್ ಮಾಡ್ರಿ ಅವಾಗ? ಈ ಸತ್ರ ಇಬ್ರು ಸಾಯ್ತಿದ್ವಿ, ಇದ್ ತಿಂದ್ರ ಇಬ್ರು ತಿಂತಿತ್ತ ಹುಲಿ. ನೀವ್ ಒಬ್ಬರು ಉಳಿದ್ರಿ ಅಲ್ಲಿ, ನಿಮ್ಗೇನಾಗಿಲ್ಲಲ್ರಿ?
ನನಗೇನಾಕತಿ ಇನ್ನ ನಾಲ್ಕು ಹುಲಿ ಸಾಯಿಡಂಗ ನನ್ನ.
ಆ ಹುಲಿ ಹೌದಾ? ಆ ಹುಲಿ ಎಲ್ಲಿ ಹೋತ್ರಿ ಮತ್ತೀಗ?
ಏ ದೊಡ್ಡ ಲಪಡ ಆತದ.
ಅಯ್ಯೋ,
ನಮ್ಮ ಊರಾ ಬರೇ ಹುಲಿ ಬಂದತ್ತೇಳಿ ಸುದ್ದಿ ಕೇಳಿದ್ರೆ ಬಬಲೇಶ್ವರ ಸ್ಟೇಷನ್ 4 ಗಾಡಿ ಬಂದು, ನಮ್ಮ ಕಾಕಂಟಗಿ ಪಂಚಾಯತಿ 2 ಗಾಡಿ ಬಂದು, ಊರಾನ ಮಂದಿ ಒಟ್ಟು ಅಲ್ಲೇ ಜೋಗುರಾನ ಮೂಲಿಗೆ.
ಹ್ಞೂ, ಅಯ್ಯಪ್ಪ, ಹೌದ್ರಿ. ಹ್ಞೂ ಹ್ಞೂ, ಹಿಡ್ಕೊಂಡ್ ಹೋದ್ರೇನ ಈಗ ಅದನ್ನ?
ಹಿಂಗಾಗಿ ಎಲ್ಲಾರು ಗೋಳೆ ಆಗಿ ಹುಲಿ ಸಿಗ್ತದ.
ಹೌದಾ?
ಹುಲಿ ಹೋದ್ ಮತ್ತೆ ಎಲ್ಲಾರು ಕೂಡಿ ಅದನ್ನ ಅರಣ್ಯ ಇಲಾಖೆಗೆ ಒಪ್ಪಿಸಿ ಆ ಅರಣ್ಯ ಇಲಾಖೆಗೆ ಬಿಟ್ಟು ಬಿಟ್ಟಿರ್ದನ.
ಒಟ್ ಹೋತಿಲ್ರಿ?
ಏ ಎಲ್ಲಾ ಹೋಗೈತಿ, ಎಲ್ಲ ಅಗದಿ ಆರಾಮದ ಎಲ್ಲಾರು. ಈಗ
ಅಯ್ಯಪ್ಪ, ಅದ ಮತ್ತೆ ನೀವು ಹೇಳ್ಬೇಕಿಲ್ರಿ ಹಿಂಗ ಆಗೈತೆ ಅಂತ. ನೀವು ಬರ್ತಿದ್ರಿ ಇಲ್ಲಿ ಇತ್ತ, ಇಲ್ಲೇ ಕರ್ಕೊಂಬಂದ್ ಬಿಡ್ತಿದ್ದೆ. ನೀವು ಹಂಗೆ ಹೇಳ್ಕ್ಯಾರ ಸುಳ್ಳು ಹೇಳ್ಕ್ಯಾರ, ನಾನು ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡು ಇಲ್ಲಿ ಕೂತ್ಕ ಜಗಳ ತಕ್ಕೊಂಡು. ಅಯ್ಯಪ್ಪೋ ಶಿವ ಶಿವ ರೀ. ಮತ್ತೆ ಯಾರಿಗಾರ ಏನಾರ ಮಾಡ್ತೇನ್ರಿ ಅದ?
ಹುಲಿಯೇ 4 ನಾಯಿ ಹಿಡಿದದ.
ಹ್ಞೂ. ಯವ್ವ, 4 ನಾಯಿ.
ಆ ನಾಯಿ ಹಿಡಿದು ಅಂಜೆ ನೀನ್ ಊರಿಗೆ ಕಳ್ಸಿನ.
ಅಯ್ಯೋ ಪಾಪ್ರಿ.
ಈಗ ತಿಳಿದಾರ ತಿಳ್ತಿಲ್ವ ತಂಗಿ?
ಹ್ಞೂ ಯಪ್ಪ, ತಿಳಿತು.
ಎಲ್ಲ ತಿಳ್ದತೆ.
ಹ್ಞೂ.
ಈಗ ಇವತ್ತೊಂದಿನ ನಿಂದರಿ, ಮತ್ತೆ ಒಣಗ್ಯಾದ ತರ್ತನ ಊರ ಹೋಗಿ ತಂದ ಕಿಸಿನ ಊಟ ಗೀಟ ಮಾಡ್ಕೊಂಡು ಹೋಗತ್ರಿ.
ಅಯ್ಯ, ಏನ್ ಮನ್ಗಿ ನೀನ್ ಹಚ್ಚಿ ಸುಮ್ ಕುದ್ರೆ ಅಪ್ಪ. ಅಲ್ಲಿ ನಮ್ಮ ಕುರಿ ನಮ್ಮನ್ನ ನೋಡ್ ಕಾಯ ಹೊಲದಾಗ ನಮ್ದ ನಮ್ದು ನೆಲೆ ಇಲ್ಲ. ಹೋಗಪ್ಪ ರೀ, ಹೋಗೋಣ ಬರ್ರಿ ನಾವು.
ನಡಿ ನಡಿ.
ಹ್ಞೂ.
ಇವತ್ತೊಂದಿನ ಇರಿ, ಏನಾಗೋದಿಲ್ಲ.
ಏ ಎಲ್ಲಿ ಹೋಗಿರ್ತಿ ಕುಂದ್ರೆ ಅಪ್ಪ, ನಮ್ದ ನಮಗಲ್ಲಿ ತಿಗಾನ್ಕಿಲ್ಲ, ಇಲ್ಲಿ ಕುಂತ್ಕೊಂಡ್ ಏನ್ ಮಾಡಮ್ಮ?
ಅಲ್ಲಿ ಕುರಿ ಏನೋ ಮರಿ ಏನೋ ಮಾವ ಹೊಕ್ಕೇನವ ಏನ
ರೀ
ಅಳದೇವ್ರು ಭಾಳ ದಿವ್ಸಕ್ಕೆ ಬಂದಾನು, ಇರ್ಲಿ ಬಿಡುವ.
ಮತ್ತೆ ಯಾವಾಗ ಬರ್ತೇನವ ಏನ ಅಲ್ಲಿ ಆಳತ್ತಿ ಬಂದೇವ ಮಾವ.
ಏ ಹುಷಾರ್ ನೋಡ್ಕೊಲ್ಲ ಅಪ್ಪನ.
ಏ ತಂಗಿ, ಒಳಗ ರೇಷ್ಮೆ ಸೀರೆ ಐತಿ, ಸೀರೆ ಸೀರೆ ಉಟ್ಕೊಂಡ್ ಹೋಗುವ.
ಹಾಪ. ಏ ಹೋಗಪ್ಪ, ಎಲ್ಲಿ ರೇಷ್ಮೆ ಸೀರೆ ಅಂತ ಹಚ್ಚಿ ನನ್ನ ಗಂಡ ರೇಷ್ಮೆ ಸೀರೆ, ಮೊಣಕಾಲ್ ಮುರಿ ಸೀರೆ ಮತ್ತು ದೊಡ್ಡ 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 ತುಟ್ಟಿ ಸೀರೆ ಎಲ್ಲ ತಂದಿಟ್ಟಾನ. ಅಲ್ಲಿ ನಮ್ಮನ್ನು ಕುರಿ ಹೊಲ್ದಾಗ ಹೊರೆ ಬಿದ್ದತ್ತ, ನಾ ಬಡ್ಕೊಳಕತ್ತೆ ನಿಂದೊಳೆ. ನೀ ಮತ್ತೆ ಯಾವಾಗಾರ ಬಂದಾಗ ಉಟ್ಕೋತೀನಿ ರೀ. ಬರ್ರಿ, ನಾ ಹೋಗೋಣ.
ಏ ಮರಯ, ನಮಗ ಕುರಿ ಮರಿ ಚಿಂತೆ, ನಿನಗ ಮಗಳ ರೇಷ್ಮೆ ಸೀರೆ ಚಿಂತೆ. ಏ ಬಾಬಾರ.
ಹಾ, ನಡೀರಿ ನೀವು.